ಅಯ್ಯೋ, ಯಾಕಪ್ಪ ಆ ರೀತಿ ಮಾತಾಡ್ತೀಯ? ನೀನು ನನ್ನ ಮೈದುನ ಅಷ್ಟೇ ಇಲ್ಲ, ನನ್ನ ಮಗನಪ್ಪ, ನನ್ನ ಹೊಟ್ಟೆಯಲ್ಲಿ ಹುಟ್ಟಿದ ಮಗನಪ್ಪ.
ಯಾಕೆ ಹೋತಮ್ಮ ಹಿಂಗ್ಯಾಕೆ ಮಾತಾಡಕತ್ತೀಯಪ್ಪ? ನೀ ಅಂದ್ರ ನಮಗ್ ಪಂಚ ಪ್ರಾಣಪ್ಪ, ಪಂಚ ಪ್ರಾಣ.
ಅಣ್ಣ, ಅದನ್ನೆಲ್ಲವನ್ನು ತಮ್ಮ ಧರ್ಮದ ನುಡಿಗಳಿಂದ ಕೇಳಿಸ್ಕೊಂಡಿನ ನಾ ಕೇಳಿಸ್ಕೊಂಡಿನಿ.
ಹಾ, ಅದು ಅದು
ಯಾಕಣ್ಣ ತೊದಲಿಸ್ತಿ? ಈಗ ತಾನೇ ನೀವೇ ಹೇಳಿದ್ರಲ್ಲ ನಾನಂದ್ರೆ ಪಂಚಪ್ರಾಣ ಅಂತ. ಹಾ ಅಣ್ಣ, ಮೊನ್ನೆ ಮಂಗಳವಾರ ಕೆರೂರಿಗೆ ಹೋಗಿ ಹತ್ತು ಮರಿ ಮಾರಿ ಒಂದು ಲಕ್ಷ ರೂಪಾಯಿ ತಗೊಂಬಂದಿನಿ. ಈ ರೊಕ್ಕ ಇಟ್ಕೋ, ಮನಿ ಬಳಕೆಗೆ ಬರ್ತೈತಿ.
ಎಂತ ಸಾಧನೆ ಸಹೋದರ ನಿನ್ನದು. ಈ ನಿನ್ನ ಸಾಧನೆಯನ್ನು ಎಷ್ಟು ಹೇಳಿದರೂ ತೀರದು. ಈ ನಮ್ಮ ಸಂಸಾರ ನಡೆಯೋದೇ ಈ ನಿನ್ನ ಕುರಿಮರಿಗಳಿಂದ. ನಾನು ಎಷ್ಟೇ ಹೊಲ ಉತ್ತಿ ಬಿತ್ತಿ ಬೆಳೆದರು ಈ ಎರಡು ವರ್ಷದಲ್ಲಿ ಅತಿವೃಷ್ಟಿ ಅನಾವೃಷ್ಟಿ ಬಂದು ಬೆಳೆ ಎಲ್ಲ ನಾಶವಾಗಿ ಹೋಗಿ ಈ ನೇಗಿಲ ಯೋಗಿ ನೀವು ತಂದದ್ದೇ ದುಡಿದು ತಿಂದು ತೇಗುವ ಭೋಗಿ ಆಗಿದ್ದಾನಪ್ಪ, ಭೋಗಿ ಆಗಿದ್ದಾನೆ. ಈ ವರ್ಷ ಅಂತೂ ಮಳೆ ಇಲ್ಲದೆ ಬೆಳೆನೇ ಇಲ್ಲ.
ಅಣ್ಣ, ಯಾಕಳ್ತಿ ಅಣ್ಣ, ಯಾಕಳ್ತಿ? ನಾನಿರುವರೆಗೂ ನಿನ್ನ ಕಣ್ಣಲ್ಲಿ ನೀರು ಬರಬಾರ್ದು ಅಣ್ಣ. ನೇಗಿಲ ಯೋಗಿಯಾದ ನೀನು ಎಂದು ಭೋಗಿ ಅಲ್ಲ ಅಣ್ಣ, ಭೋಗಿ ಅಲ್ಲ. ನೇಗಿಲ ಯೋಗಿ ಉತ್ತಿ ಬಿತ್ತಿ ಬೆಳೆಯದಿದ್ದರೆ ಈ ಜಗತ್ತಿಗೆ ಉಳಿಗಾಲವಿಲ್ಲ ಅಣ್ಣ. ನೇಗಿಲ ಯೋಗಿ ಉತ್ತಿ ಬಿತ್ತಿ ಬೆಳೆದು ಈ ಜಗಕ್ಕೆ ಅನ್ನ ಕೊಡುವ ನಿಮ್ಮಂತ ರೈತರು, ಅದು ನಿತ್ಯ ನಿಮ್ಮ ಕಾಯಕ ಅಣ್ಣ, ನಿತ್ಯ ನಿಮ್ಮ ಕಾಯಕ.
ಸಹೋದರ, ಎಂಥ ವಿಚಾರ ಶಕ್ತಿ ಅಡಗಿದೆ ನಿನ್ನಲ್ಲಿ. ನೋಡ್ತಮ್ಮ, ನಿನಗೆ ಕಾಯಕದ ಅರ್ಥವು ಗೊತ್ತಾ?
ಅಣ್ಣ, ನಿನ್ನ ತಮ್ಮನಾಗಿ ಜನಿಸಿದ ಮೇಲೆ ಅಷ್ಟು ತಿಳ್ಕೊಳ್ಳಿಲ್ಲ ಅಂದ್ರೆ ಹೆಂಗಣ್ಣ? ಹೇಳ್ತೀನಿ ಕೇಳಣ್ಣ ಕಾಯಕದ ಅರ್ಥ. ಅಂದ ಅನಾಥ ಮಕ್ಕಳಿಗೆ ಸಂಗೀತವನ್ನ ದಾನ ಮಾಡಿ ಸಂಗೀತದಿಂದ ಜೀವನ ಕಲ್ಪಿಸಿಕೊಟ್ಟಂತ ಗದುಗಿನ ಪುಟ್ಟರಾಜ ಗವಾಯಿಗಳು ಗಾನಯೋಗಿ. ಲಕ್ಷಾಂತರ ಮಕ್ಕಳಿಗೆ ಶಿಕ್ಷಣವನ್ನ ನೀಡಿ ಬದುಕು ಕಟ್ಟಿಕೊಟ್ಟ ತುಮಕೂರಿನ ಸಿದ್ಧಗಂಗಾ ಶ್ರೀಗಳು ಶಿವಯೋಗಿ. ಹುಟ್ಟುತ್ತಲೇನೆ ಕಿಸ ಇಲ್ಲಾರ್ದ ಅಂಗಿ ಹಾಕೊಂಡು ಇಡೀ ಪ್ರಪಂಚಕ್ಕೆ ಸರಳತೆಯ ಪ್ರಚಾರವನ್ನು ಮಾಡಿ ಪ್ರವಚನದ ಮೂಲಕ ಸಾಧ್ಯವನ್ನು ಅರ್ಪಿಸಿಕೊಟ್ಟಂತ ಬಿಜಾಪುರದ ಸಿದ್ದೇಶ್ವರ ಮಹಾಸ್ವಾಮಿಗಳು ಜ್ಞಾನಯೋಗಿಯನ್ನ ಜ್ಞಾನಯೋಗಿ. ಅಣ್ಣ, ಸಿದ್ದೇಶ್ವರ ಮಹಾಸ್ವಾಮಿಗಳು ಈ ಜೀವನದ ಬಗ್ಗೆ ಒಂದು ಬಹಳ ಅದು ಅರ್ಥ ಹೇಳುಯಾರನ್ನ ಕೇಳು. ಈ ಜೀವನದಲ್ಲಿ ಯಾವುದೂ ಸತ್ಯ ಅಲ್ಲ, ಯಾವುದೂ ಸರಳವೂ ಅಲ್ಲ, ಯಾವುದು ಶಾಶ್ವತವೂ ಅಲ್ಲ. ನಾನು ಇಲ್ಲ, ನೀನೂ ಇಲ್ಲ.
ಕೊನೆಗೆ ಇಲ್ಲ ಎಂಬುದು ತಾನೇ ಇಲ್ಲ. ಎಂತ ಸರಳತೆಯ ಜೀವನವನ್ನ ನಮ್ಮ ಸಮಾನತೆಯ ಬದುಕಿಗೆ ತೋರಿಸಿಕೊಟ್ರಲ್ಲ ನಾ ಬಿಜಾಪುರದ ಸಿದ್ದೇಶ್ವರ ಮಹಾಸ್ವಾಮಿಗಳು. ಅವರು ಜ್ಞಾನಯೋಗಿ ಅಲ್ಲ, ಜ್ಞಾನಯೋಗಿ.
ತಮ್ಮ, ಎಂತ ಮಾತುಗಳಪ್ಪ ಇವು.
ಇಷ್ಟೇ ಅಲ್ಲ ಅಣ್ಣ, ಸೃಷ್ಟಿಕರ್ತ ಈ ಬ್ರಹ್ಮಣ ಈ ಜಗದಲ್ಲಿ ಮಳಿ ಚಳಿ ಬಿಸಿಲೆನ್ನದೆ ತಮ್ಮ ಬೆವರು ಹರಿಸುವ ದುಡಿದು ಈ ಜಗತ್ತಿಗೆ ಅನ್ನ ಹಾಕು ನಿಮ್ಮಂತ ರೈತರು ನೇಗಿಲ ಯೋಗಿ ಅಣ್ಣ, ನೇಗಿಲ ಯೋಗಿ.
ತಮ್ಮ, ಈ ನಿನ್ನ ಒಂದೊಂದು ನುಡಿಗಳನ್ನು ಕೇಳಿ ನಾ ಈ ಜಗತ್ತನ್ನೇ ಮರೆತು ಬಿಟ್ಟೆನಪ್ಪ, ಈ ಜಗತ್ತನ್ನೇ ಮರೆತು ಬಿಟ್ಟೆ.
ಅಣ್ಣ, ಏನಿದು ಸಂತೋಷದ ಸಂಭ್ರಮ?
ಬಾರಪ್ಪ ಶಶಿಧರ್, ಈಗ ಬಂದಿಯಾ?
ಹಾ,
ನಿನ್ನ ವಿದ್ಯಾಭ್ಯಾಸ ಚೆನ್ನಾಗಿ ನಡೆದಿದೇನಪ್ಪ?
ಡಿಗ್ರಿ ಅಭ್ಯಾಸ ಚೆನ್ನಾಗಿ ನಡೆದಿದೆ ಅತ್ತಿಗೆ. ಆದ್ರೆ ಹಣಕ್ಕಾಗಿ ಅಣ್ಣಂದರ ಕಡೆ ಬಂದೆ.
ಅಣ್ಣ, ಈಗ ತಾನೇ ಕುರಿ ಮಾರಿ ರೊಕ್ಕ ತಗೊಂಬಂದು ಕೊಟ್ಟಿಲ್ಲ, ತಮ್ಮಗ ಸಾಲಿ ರೊಕ್ಕ ಬೇಕಾಗ್ಯಾವು, ಎಷ್ಟಂತ ಕೇಳಿ ಕೊಟ್ಟು ಬಿಡಣ.
ತಮ್ಮ ಶಶಿಧರ, ನಿನಗ ಸಾಲಿ ಕಲಿಯಕ್ಕೆ ಎಷ್ಟು ಬೇಕಪ್ಪ ರೊಕ್ಕ?
ಇಪ್ಪತ್ತೈದು ಸಾವಿರ ಕೊಟ್ರೆ ಸಾಕಣ್ಣ.
ಆಯ್ತು ತಗೋರಪ್ಪ. ನೋಡ್ ನೋಡ್ತಮ್ಮ ಶಶಿಧರ, ದುಡ್ಡು ಅಂದ್ರ ಹಂಗಲ್ಲ, ದುಡ್ಡಿನ ಮ್ಯಾಗು ಒಂದ್ ಸ್ವಲ್ಪ ನಿಗಾ ಇರ್ಲಿ.
ಸ್ವಾಮಿ, ಈಗ ನೋಡಿದ್ದೀರಾ, ಈ ನಮ್ಮ ಸಂಸಾರ ಆನಂದ ಸಾಗರವಾಗಿದೆ. ಅಬ್ಬಾ, ಇದನ್ನು ನೋಡಿದ್ರೆ ನನಗೆ ತುಂಬಾ ಸಂತೋಷವಾಗ್ತಾ ಇದೆ ರೀ, ತುಂಬಾ ಸಂತೋಷವಾಗ್ತಾ ಇದೆ.
ಹೌದು ಮಂಗಳ, ಹೌದು. ನನಗೆ ಇವ್ರನ್ನ ಬಿಟ್ಟು ಯಾರದಾರು? ಇವರೇ ನನ್ನ ಪ್ರಪಂಚ, ಇವರೇ ನನ್ನ ಸರ್ವ ಆಸ್ತಿ.
ಮತ್ತೆ ನನ್ನ ಮೈದುನ ಅಂದ್ರೆ ಸಾಮಾನ್ಯವರು ಅಂತ ತಿಳಿದುಕೊಂಡಿದ್ರೇನು? ನನ್ನ ಮೈದುನ ಅಂದ್ರೆ ಹೋಲೆ, ಈ ತುಳಸಿಗರಿ ಹೋಲಿ ಅಂದ್ರೆ ನನ್ನ ಮೈದುನ ಅಂದ್ರೆ ಸಾಮಾನ್ಯವರಲ್ಲ. ಈ ನನ್ನ ಮುದ್ದು ಮೈಂದ್ರ ನೋಡಿದ್ರೆ ನನ್ನದೇ ದೃಷ್ಟಿ ತಾಕುತ್ತದೆ ಅಪ್ಪ. ಬನ್ನಿ, ತುಂಬಾ ಸಂತೋಷವಾಗ್ತಾ ಇದೆ. ಈ ಸಂತೋಷ ಮತ್ತೆ ಎಲ್ಲರೂ ಸೇರಿ ಹಾಡಿನಲ್ಲಿ.
ಜೇನಿನ ಗೂಡು ನಾವೆಲ್ಲ, ಬೇರೆ ಯಾರು ಜೇನಿಲ್ಲ. ಮನಗಳು ಸೇರಿದರೆ ತುಂಬಿದ ಮನೆಯಂತೆ, ತುಂಬಿದ ಮನೆಯವರೇ ಧರೆಯನೇ ನಗುವಿನ ದೊರೆಯುತ್ತೆ. ಜೇನಿನ ಗೂಡು ನಾವೆಲ್ಲ ಬೇರೆಯಾದರೆ ಜೇನಿಲ್ಲ.
ಬನ್ರಿಪ್ಪ, ನನ್ನ ಮುದ್ದು ಮೈದುನ್ರಿ. ಕುಣಿದು ಕುಣಿದು ತುಂಬಾ ಹೊಟ್ಟೆ ಹಸ್ತಿರ್ಬೋದು. ನಿಮ್ಗೋಸ್ಕರ ಬಿಸಿ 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 ಬಿಸಿಯಾದ ಹೋಳಿಗೆ ಮಾಡಿದ್ದೇನೆ. ಎಲ್ಲರೂ ಸೇರಿ ಊಟ ಮಾಡೋಣ ಬನ್ನಿ.